ಇದೇನ ಯವ್ವ, ವಾಂತಿ ನಿಂದ್ರಲ್ಲೇ ಆಗೈತಿ. ಮುಂಜಾನಿಂದ ಏನು ತಿಂದ್ರು ದಕ್ಕಲಾಗೈತಿ, ನೀರು ಕುಡಿದ್ರು ವಾಂತಿ ಆಗತೈತಿ. ಸುಸ್ತ ಅಂದ್ರೆ ಸುಸ್ತ ನೋಡು. ಅಪ್ಪಾ ದೇವ್ರೆ, ಒಂದು ಈಟ್ ಮಕ್ಕೊಂದ್ರೆ ಹೇಳ್ತೀನಿ, ಸಮಾಧಾನ ಆಕ್ಕೈತಿ. ಹೊಟ್ಯಾಗ ಒಂದು ಊಟ ಇಲ್ಲ, ಅಶಕ್ತದಂಗೆ ಆಗ್ಬಿಟ್ಟೈತಿ. ವಾಂತಿ ಒಟ್ಟ ನಿಂದ್ರಲ್ಲಾಗೈತಿ, ನೀರು ಕುಡಿದ್ರು ವಾಂತಿ ಆಗತೈತಿವ. ಇದಂತ ಅದಂತೀನಿ ನನ್ನ ಮೈಗುಣ. ದವಾಖಾನಿಗಾರ ಹೋಗಿ ಬರ್ತೀನಿ. ಇವ್ರು ಬಂದಿಂದ ಒಂದಿಟ್ಟು ವಾಂತಿ ಕಡಿಮೆ ಆಗತ್ತೆ ಏನಾರ ಗುಳಿಗೆರೆ ಗಿಳಿಗೆರೆ ಕೊಟ್ಟರೆ ಸಾಕಾಗೈತಿ ನನಗೆ. ಸಾಕು ಸಾಕಾಗತೈತಿ. ಏನು ಮಾಡಕತ್ತಾಳ ಈಕಿ? ಮುಂಜಾನೆ ನೋಡಕತ್ತೀನಿ, ಮುಂಜಾನೆ ಅದಟ್ಟು ನಾಷ್ಟ ಮಾಡಿ ಇಟ್ಟು ಹೋದಕ್ಕಿ ಮತ್ತೆ ಬಂದೇ ಇಲ್ಲ ಹೊರಗೆ. ಓಹೋ ಹೋ, ಆರಾಮ ಮಹಾರಾಣಿಯವರು ಮಕ್ಕೊಂದು ರೆಸ್ಟ್ ಮಾಡಕತ್ತಾರ. ಏನು ನಟ್ ಕಡ್ಯಾಕ ಹೋಗಿದ್ಲು ಕಾಣ್ತೈತಿ, ಸುಸ್ತಾಗಿ ಬಂದು ಪಾಪ ಮಕ್ಕೊಂದ. ಏನು ಏನು ಜಗತ್ನಾಗ ಏನು ಯಾರು ಬಸರಾಗುದೇ ಇಲ್ಲನ? ಏನು ಜಗತ್ನಾಗ ಈಕಿ ಒಬ್ಬಾಕಿನೇ ಆಗ್ಯಾಳ, ನನ್ನ ಹೆಂಡತಿ ಒಬ್ಬಾಕಿನೇ ಆಗ್ಯಾಳ ಅನ್ನಂಗೆ ಅವ ಮಾಡ್ತಾನ ಮಗ ಇದ್ದವ. ಈಕಿ ಇದ್ದಕ್ಕಿ ಏನು ಅಂತರ್ಕಿಲೆ ಬಂದಂಗ ನೆಲದ ಮೇಲೆ ಕಾಲಿಟ್ರೆ ಸೌದಿ ತನ್ನಂಗೆ ಈಕಿ ಮಾಡ್ತಾ. ನಾವು ಮಾಡೇವ, ಇಂಥವೇನು ಮಾಡಿಲ್ಲ. ರಗಡ್ ನಾವು ಬಸರಿದ್ದಾಗ ನಾವು ಹೊಲಕ್ಕೂ ಹೋಗೇವಿ, ಜೋಡ್ ಕೊಡದ್ಮೇಲೆ ನೀರು ತಂದೇವಿ, ಎಲ್ಲನೂ ಮಾಡೀವಿ. ಆರು ಹಡ್ದಕ್ಕಿ ಮುಂದೆ ಮೂರು ಹಡ್ದಕ್ಕಿ ಮಾತಾಡಿಲ್ಲ ಅನ್ನಂಗೆ ಆಯ್ತು ಇವ್ರ ಬಾಳೆ. ಈಗ ಸಿಟ್ಟು ಸಿಟ್ಟು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಈಗ. ಮತ್ತು ಮಗ ಬರೋ ಪುರ್ಸತ್ಲೆ ಕಿವಿ ಚುಚ್ಚುತ್ತಾಳ. ಹಂಗೆ ಚಂದಗೆ ಮಾತಾಡಿ ಕೆಲಸ ತಗೋಬೇಕು ಈಕಿನ ಕಡೆಯಿಂದ. ಶಿಲ್ಪ, ಏ ಶಿಲ್ಪ, ಯಾಕ್ರಿ ಎತ್ತಿರಿ? ಏನು ಬೇಕಾಗಿತ್ತು? ನಾಟಕಕ್ಕೆ ನೋಡಿಕಿನ್ ನಾಟಕ. ಏನಿಲ್ಲವ, ಮುಂಜಾನೆ ನಾಷ್ಟ ಮಾಡಿದ್ದು ಮಾಡಿದಕ್ಕಿವ, ಮತ್ತೆ ಕಾಣ್ಲೇ ಇಲ್ಲ. ಏನು ಮಾಡಕತ್ತಾಳ ಅಂತ ನೋಡಕ್ ಬಂದೆ, ಅದಕ್ಕೆ ಬಂದೆ ಒಳಗೆ. ಇಲ್ದೆ ಐತ್ರಿ, ನನಗೆ ಮುಂಜಾನಿಂದ ವಾಂತಿ ಆಗತೈತ್ರಿ. ನಾಷ್ಟ ಏನು ಮಾಡಿದ್ಯಾ ಒಟ್ಟು ವಾಂತಿನೇ ಆಗ್ಬಿಡ್ತ್ರಿ. ಒಟ್ಟು ನೀರು ದಕ್ಕಲಾಗೈತ್ರಿ ನನಗರೇ, ಏನು ಮಾಡಾಕು ಸೊಗಸಾಗಲಾಗೈತಿ. ಏನು ಮಾಡ್ಬೇಕಂತ ಇವ್ರು ಬಂದಿನ ದವಾಖಾನಿಗೆ ಹೋಗಿ ಬರ್ತೀನಿ ರೀ. ನನಗೆ ತಲೆ ತಿರ್ಗಾಕತೈತ್ರಿ, ಅದಕ್ಕೆ ಬಂದು ಮಕ್ಕೊಂದಿನಿ ನಾನು. ಅದಕ್ಕೆ ನೀವು ಊಟ ಮಾಡ್ರಿ. ಹೌದನ? ಅಯ್ಯ ಹುಡುಗಿ, ಅದೇನ ಈ ಟೈಮ್ದಾಗ ಇಂಥ ಮತ್ತು ಹೋಟ್ಲಿದ್ದಾಗ ಇಟ್ಟೆಲ್ಲ ಆಗುವೇವ ವಾಂತಿ. ನನಗೂ ರಗಡ್ ಆಗೈತಿ ವಾಂತಿ, ಅಡಿತನೂ ವಾಂತಿ ಆಗೈತಿ ನನಗೆ. ಅದಕ್ಕೆಲ್ಲ ತಲೆ ಕೆಡ್ಸತ್ತಾರನ? ಹಂಗೆ ತಲೆ ಕೆಡ್ಸೋದ್ ಕುಂದಿರ್ಬಾರ್ದು, ಏನಾಗುದಿಲ್ಲ. ಮತ್ತು ನಿಮ್ಮ ಮಾವ ಊಟಕ್ಕೆ ಬರ್ತೀನಿ ಅಂತ ಹೇಳ್ಯಾನವ, ಮಧ್ಯಾಹ್ನ ಹೊಲಕ್ಕೆ ಹೋಗ್ಯಾನ, ಊಟಕ್ಕೆ ಬರ್ತೀನಿ ಅಂತ ಹೇಳ್ಯಾನ. ಮತ್ತು ನೀ ಯಾರೇ ಏನು ಮಾಡಿಲ್ವ, ಮತ್ತು ಅದಕ್ಕೆ ಏನಂತ ಕೇಳಾಕ ಬಂದೆ. ನಮ್ಮ ಅತ್ತಿಗೆ ಒಂದಿಟ್ಟು ಮಾನವೀಯತೆ, ಕರುಣೆ ಗಿರುಣೆ, ಅನುಕಂಪ ಏನೂ ಇಲ್ಲ ನೋಡು. ಇಟ್ಟು ಸಸಿ ವಾಂತಿ ಮಾಡ್ಕೊಂಡು ಮಕ್ಕೊಂದಾಳಂದ್ರೂ ಮತ್ತೆ ನಿಮ್ಮ ಮಾವ ಬರ್ತಾನ, ಮಾಡಕ್ ಬರುದಿಲ್ಲನು, ಏನು ಮಾಡೇ ಇಲ್ಲಲ್ಲ ಅಂತ ಕೇಳ್ತಾಳ. ಇದಂತದಿದು ಮನಸ್ಸರೇ ಐತಿಲ್ಲ ಯಾರಿಗೂ ಗೊತ್ತಿಕ್ಕಿಗಿ. ಸಸ್ತ್ಯಾರ ಮೇಲೆ ಮನಸ್ಸು ಬರುದಿಲ್ಲ ಈಕಿಗಿ, ಮಕ್ಕಳ ಮೇಲೆ ಮಗಳ ಮೇಲೆ ಅಟ್ಟೆ ಬರ್ತೈತಿ. ಏನವ ಏನು ಏನಿಲ್ರಿ, ನಮ್ಮ ಮುಂಜಾನೆ ನನಗೆ ತ್ರಾಸಾದ್ರು ರೀ ಅನ್ನ ಮಾಡೀನಿ, ಸಾರು ಮಾಡೀನಿ, ಅನ್ನ ಪಲ್ಯ ಎಲ್ಲ ಮಾಡೀನಿ. ಕರೆ ಅಂದ್ರೆ ನನಗೆ ಒಗ್ಗರಣೆ ಹಾಕಿದ್ದು ವಾಸನಿನೂ ನನಗೆ ಆಗಿ ಬರಲ್ಲಾಗೈತ್ರಿ. ಒಂಥರ ಹಬ್ಳಕ್ಕೆ ಬಂದಂಗೆ ಆಗತೈತಿ, ವಾಂತಿ ಬರತೈತ್ರಿ. ಆದರೂ ನಮ್ಮ ಮೂಗಿಗೆ ಅರ್ಬಿ ಕಟ್ಕೊಂಡು ಅಷ್ಟು ಅನ್ನ ಸಾರ ಪಲ್ಯ ಮಾಡಿ ಬಂದೀನಿ ರೀ. ಈಗ ನನಗೆ ಕೂತು ರೊಟ್ಟಿ ಮಾಡೋದಾಗ್ಲಿ ಚಪಾತಿ ಮಾಡೋದಾಗ್ಲಿ ಆಗೋದಿಲ್ಲ ರೀ ಅತ್ತಿರಿ. ಅದೇನು ದೊಡ್ಡ ಕೆಲಸ ಅಲ್ರಿ, ಎಷ್ಟೆಲ್ಲ ಮಾಡೀನಿ.
ನೀವು ಅದನ್ನ ರೊಟ್ಟಿರ ಮಾಡ್ಕೊರಿ, ಪಲ್ಯರ ಮಾಡ್ಕೊರಿ, ನನಗಂತೂ ಆಗೋದಿಲ್ರಿ. ಇಷ್ಟೆಲ್ಲ ಮಾಡೀನಿ, ವಾಂತಿ ಆಗತೈತೆ ಅಂತ ಹೇಳಿದ್ರು ಮತ್ತೆ ಅಯ್ಯ ನಿಮ್ಮ ಮಾವ ಬರತನ ಏನು ಮಾಡೇ ಇಲ್ಲಲ್ಲ ಹ್ಯಾಂಗ ಅಂತ ಕೇಳ್ತಿರಲ್ಲ, ನಿಮಗೆ ಒಂದು ಸ್ವಲ್ಪರೇ ಅನುಕಂಪ ಏನಿಲ್ಲನ್ರಿ ನಿಮಗೆ? ಅಯ್ಯ ಹುಡುಗಿ, ಅದ್ರಾಗ ಏನೈತೆ, ಹೊಟ್ಲಾದಾಗ ಮತ್ತೆ ವಾಂತಿ ಗಿಂತಿ ಆಗೋ ಸಹಜವ. ನಾವು ನಾವು ಹೊಟ್ಲಿದ್ದಾಗ ನಮಗೂ ವಾಂತಿ ಆಕಿತ್ತು, ಎಲ್ಲನೂ ಆಕಿತ್ತು. ಹಂಗಾಕೈತೇನು ಮನೆ ಕೆಲಸ ಬಿಡ್ತಿದ್ದೇವನ? ನಮ್ಮ ಅತ್ತಿ ಹಂಗೆ ಹಚ್ತಿಲ್ಲ ನಮಗೆ ಕೆಲ್ಸಕ್ಕೆ, ಐ ಮಾಡಿ ಬರ್ರಿ ಇಲ್ಯಾರು ಮಾಡೋರು ಅಂತಂದು ಕೆಲ್ಸಕ್ಕೆ ದಬ್ತಿಲ್ಲ ನಮ್ಮನ್ನ. ಮತ್ತು ನಾವೆಲ್ಲ ಮಾಡಿ ಮಟ್ಟಿ ಮತ್ತು ಈಗೇನು ಏನು ಅಳಿ ಪಿಳಿ ಅದೇವ ನಾವು, ಮತ್ತೆ ಎಟ್ಟು ಗಟ್ಟಿದೇವೆ ಕೆಲಸ. ಮತ್ತು ಅಲ್ವಾ, ನನಗೂ ಕಾಲ ಕೈಯ ಹಿಡ್ದಾವು, ಮತ್ತು ಕೆಲಸ ಮಾಡಬೇಕು. ನನಗೆ ವಾಂತಿ ಆಗತೈತಿ ಹಂಗೆ ಹಿಂಗೆ ಅದು ಸಹಜವ ಆಗೋದು, ಅದ್ರಾಗ ಏನೈತಿ? ಹಾಂ, ಮತ್ತು ಹಂಗಂದ್ರೆ ಹೆಂಗವ? ಅದು ಕೆಲಸ ಮಾಡ್ದಟ್ಟು ನಾಳೆ ನಾರ್ಮಲ್ ಡೆಲಿವರಿ ಆಕೈತಿ, ಕೆಲಸ ಮಾಡ್ದಟ್ಟು ಚಲೋ. ನೋಡ್ರಿ ಅತ್ತಿರಿ, ನೀವು ಮಾಡಿರ್ಬೇಕ್ರಿ. ಈಗ ನನಗೆ ನಿಂದ್ರಾಕು ತ್ರಾನಿಲ್ರಿ, ನನಗೆ ನಿತ್ರಾನ ಆಗಿಬಿಟ್ಟೈತಿ. ನನಗೆ ನಿಂದ್ರಾಕು ಈಗ ಶಕ್ತಿ ಇಲ್ರಿ, ನಾ ಅಟ್ಟರೆ ಮಾಡೀನಿ. ಯಾಕಂದ್ರೆ ನನ್ನ ಹೊಟ್ಟೆಗೆ ಕೂಳಿಲ್ಲ, ತಿಂದೇನಂದ್ರೆ ಒಟ್ಟು ವಾಂತಿ ಆಗತೈತಿ ನನಗೆ. ನನಗೆ ಅಲ್ಲಿ ಬಂದು ಒಲಿ ಮುಂದೆ ಕೂತು ನನಗೆ ಮಾಡೋದಾಗೋದಿಲ್ರಿ. ಮತ್ತು ಆ ಹೊಗೆ ಒಳಗೆ ಉದ್ಕೋತು ಕೆಮ್ಕೋತು ನನಗಾಗೋದಿಲ್ರಿ. ಅದನ್ನು ನೀವೇ ತಿಳ್ಕೊಬೇಕ್ರಿ. ಇಲ್ಲ ಆಕಿಗೆ ಆಗಲ್ಲಾಗೈತಿ, ನಾವು ಮಾಡ್ದಂಗೆ ಇವು ಆಕಿಗೆ ಮಾಡಂದ್ರೆ ಹೆಂಗೆ ಅನ್ನೋದು ಒಂದು ಈಟ್ರ ಇರ್ಬೇಕ್ರಿ. ಅಲ್ರಿ ಅತ್ತಿರಿ, ನಿಮ್ಗೊಂದು ಮಾತು ಕೇಳ್ತೀನಿ ರೀ. ನನ್ನ ಜಾಗದಾಗ ನಿಮ್ಮ ಮಗಳು ಇದ್ದಿದ್ರೆ ಸುಮ್ ಕುಂದಿರ್ತಿದ್ರೆ ನೀವು? ನೆಲದ ಮೇಲೆ ಕಾಲಿಡಕ್ಕೆ ಬಿಡ್ತಿದ್ದಿಲ್ಲ ನೀವು ಆರ್ತಿಗೆ. ಈಗ ನಾ ಸಸ್ಯಾರ ಅನ್ನೋಟ್ಲೆ ಏನು ಮನುಷ್ಯರಲ್ಲನವರು, ಅವರು ತಾಯಿ ಹೊಟ್ಟೆಗೆ ಹುಟ್ಟಿರ್ತಾರೆ, ನಿಮ್ಮ ಮಗಳು ಒಬ್ಬಾಕಿನೇ ಅಲ್ಲ. ಹಂಗೆ ಮತ್ತೊಬ್ಬರ ಮನೆ ಹೆಣ್ಮಕ್ಳದು ಅರ್ಥ ಮಾಡ್ಕೋಬೇಕ್ರಿ ಒಂದಿಟ್ಟು. ಅಯ್ಯ ಅಯ್ಯ ಇಲ್ಲಿ ಬಿಡವ್ವ, ನಿನಗೇನು ಬಂದು ಮಾಡೇ ತಂದಿಲ್ಲ ನಾನು. ನಾವಿದ್ದಾಗ ಹಿಂಗೆ ಒಂದಿಟ್ಟು ಕೆಲಸ ಬಗ್ಸಿ ಮಾಡಿದ್ರೆ ಒಂದಿಟ್ಟು ನಾಳೆ ನಾರ್ಮಲ್ ಡೆಲಿವರಿ ಆಕೈತಿ ಅತ್ತ ನಾ ಹೇಳಿನವ ನಿನಗೆ. ನಾವೇನು ಹಂಗೆ ಮಾಡಿಲ್ವ, ಏನು ನಾಳೆ ತ್ರಾಸ ಆಗೋದಿಲ್ಲ ಡೆಲಿವರಿದಾಗ ಅಂತ ಹೇಳಿದ್ನವ ಅಟ್ಟೆ. ಏನು ಅನ್ನಕ್ಕೂ ಮೇಳಿಲ್ಲ ಈಗಿನ ಸಸ್ದ್ಯಾರ್ಗಿ, ಚಟ್ಟನದ್ರಾಗೆ ಚುಟ್ಟತಾವ. ಏನಾರ ಅಂದ್ರ ಮಗ ಬರೋ ಪುರ್ಸತ್ಲೆ ಕಿವಿ ತುಂಬ್ತಾಳ, ಏನೋ ಅನ್ನಕ್ಕೂ ಬರಲ್ತ ಆಡಕ್ಕೂ ಬರಲ್ತ, ನಾನೇ ಮಾಡ್ಬೇಕು ನೋಡಿ. ಇವ್ರ ಹತ್ತಿದಾರ ಹೆಂಗಂದ್ರ ಮಗನ್ ಮಕ್ಕಳ ಮದುವೆ ಆಗುತ್ತನ ಜಕ್ಕಸ್ಬೇಡ, ಎಲ್ಲ ಮನ್ಯಾಗ ಕೆಲಸ ಮಾಡಿರ್ತಾರ, ಎಲ್ಲ ದರ್ವಂದು ಹಿಡಿದು ಎಲ್ಲ ಮಾಡಿರ್ತಾರ. ಸಸ್ತ್ಯಾರ ಬರಂಟ್ಲೆ ನಾಟಕ ಮಾಡೋದು ಕಲಿತಾರ. ಆಕಿ ಬಂದಾಳಲ್ಲ, ಆಕಿ ಮಾಡ್ತಾಳ, ನಾ ಯಾಕೆ ಮಾಡ್ಲಿ ಅನ್ನೋದು ಕೊಬ್ಬಾಗಿರ್ತೈತಿ ಇವ್ರಿಗೆ. ಮಾಡ್ತೀನಿ ಮಾಡ್ತೀನಿ ಇಟ್ಟು ವಾಂತಿ ಮಾಡ್ಕೊಂಡು ಸಾಯಾಕತ್ತೀನಿ, ಮತ್ತೆ ಕೆಲಸ ಮಾಡ್ಬಾ ಆತಾಳ ನನಗೆ. ನಾ ಮೊದಲು ಇಲ್ಲಿದಿಂದ ಹೋಗ್ಬೇಕು ನನ್ನ ತವ್ರ ಮನೆ, ಸಾಕಾಗೈತ ಕಡೆ. ಎಲ್ಲ ನಾನೇ ಮಾಡೋದಾಯ್ತು ನೋಡಿ. ಅದೊಂದು ನೆಪ ಮಾಡ್ಕೊಂಡ್ಬಿಡ್ತಾರೆ, ನೆಪ ಹೊಟ್ಲೆದೀನಿ ಆಗಲ್ಲಾಗೈತಿ ಅದು ಇದು ಅಂತಂದು.
ಗೌರಕ್ಕ ಮನ್ಯಾಗ ಅದಿಯ ಏನ್ವಾ ಗೌರಕ್ಕ?
ಬಾರ ನಿಂಗ ಬಾ, ಇಲ್ಲಿ ಒಳಗದೀನಿ ಬಾ.
ಯಾಕ ಮುಖ ಕೆಂಪು ಮೆಣಸಿನ್ಕಾಯಿ ಗತಿ ಮಾಡ್ಕೊಂಡು ಕೂತಾಳ ಗೌರಕ್ಕ? ಏನ ಆದಂಗ ಐತೆ, ಅತ್ತಿ ಸೊಸಿ ಜಗಳ ಇರ್ಬೇಕು.
ಕೇಳೇ ಬಿಡ್ತೀನಿ, ನನಗೂ ಕೇಳುತನ ಸಮಾಧಾನ ಆಗೋದಿಲ್ಲ. ಊರಾಗ ಮಂದಿಗೆ ಒಂದು ಟಾಮ್ ಟಾಮ್ ಸಾರಿಸ್ಬೇಕಲ್ಲ, ಕೇಳತ್ತೀನಿ. ಯಾಕ ಗೌರಕ್ಕ ಮುಖ ಅನ್ನೋದು ಮೊಸರು ಕಡಿಗೆ ಮಾಡ್ಕೊಂಡು ಕೂತಂಗೆ ಕೂತಿ? ಯಾಕ ಏನಾಯ್ತು? ಹಂಗೆ ಕಡ್ಗಾಗತ್ತೆ ಮಾಡಿ ಮುಖ?
ಅಯ್ಯ ಏನಿಲ್ಲ ಬಿಡುವ, ಯಾಕ ಏನ ಈ ಕಡೆ ಬಂದಿಯಲ್ಲ?
ನಾ ಹೇಳ್ತೀನಿ ಯಾಕೆ ಬಂದಿದ್ಯಾ ತಂದು. ನೀ ಯಾಕ ಹಿಂಗೆ ಮಾಡಿ ಮಾರಿ ಹೇಳಲ್ಲ, ನಾ ನಿಮ್ಗೆ ಗೆಳತಿಲ್ಲನ, ಹಂಗ್ಯಾಕೆ ಮಾಡಿ? ಅಲ್ಲ ಅದು ಅಲ್ಲದೆ ನೀ ಯಾಕೆ ಕಾಯಿಪಲ್ಲೆ ಸೊಸೋದ್ ಕೂತಿ? ನಿನ್ ಸಸಿ ಎಲ್ಲದಾಳ?
ಅಯ್ಯಯ್ಯವ್ವ, ಆಕಿ ಹೊಟ್ಲೆದ ಗೊತ್ತಿಲ್ಲ ನಿನಗ, ಅದಕ್ಕೆ ವಾಂತಿ ಆಗೈತ ಆಕಿಗೆ, ಅದಕ್ಕೆ ಸುಸ್ತಾಗೈತ ಮಕ್ಕೊಂದ, ಅದಕ್ಕೆ ನಾನೇ ಮಾಡಾಕತ್ತೀನಿ.
ಅಯ್ಯೋ ಹೊಟ್ಲೆದಾಳ, ನನಗೆ ಗೊತ್ತಿಲ್ವಾ ಈ ಸುದ್ದಿ? ಚಲೋ ಆಯ್ತು ಬಿಡು.
ಹ್ಞೂ ನಯ್ಯವ್ವ. ಹ್ಞೂ
ಅಲ್ಲ ಹೊಟ್ಲಿದ್ರೆ ಏನಾಯ್ತು, ಕೆಲಸ ಮಾಡಬಾರ್ದು ಅಂತ ಐತೇನ?
ಹ್ಞೂ ಯವ್ವ, ನಾವೆಲ್ಲ ಅವಾಗ ಮಾಡೇವಿ. ಈಗಿನವರು ಭಾಳ ಸೂಕ್ಷ್ಮ, ಏನು ಎತ್ತ ಏನು ನೋಡ್ಬೇಕು ಅವ್ರದ್ದು. ಅಂತರೂ ನೆಲದ ಮೇಲೆ ಕಾಲು ಇಳಿಸ್ಕೊಡಲ್ಲಿಗ್ಯಾನ ಏಂತಿದ್ ಅಟ್ಟ ಹಂಗೆ ಮಾಡಾಕತ್ತಾನ. ನಾವೆಲ್ಲ ಮಾಡ್ದವ್ರಲ್ಲ, ಕೆಲಸ ಮಾಡೇವಿ, ಬಕ್ಷಿ ಮಾಡೇವಿ, ಹೊಲಕ್ಕೂ ಹೋಗಿ ಬಂದೇವಿ, ನೀರು ಜಗ್ಗ್ಯಾವ ಬಾವಿಂದ. ನಮಗೇನಾಗೈತಿ, ಈಗಿನವರು ತೀರಾ ಮಾಡೋರಾದ್ರು.
ಅಯ್ಯಯ್ಯ ಏನಾಕಿರ್ತೈತು, ತೀರಾ ಮಾಡ್ತಾರೆ ಬಿಡು.
ಹ್ಞೂ ಅದ ಮಾಡ್ಬಾ ಅಂದ್ಯಾ, ಇಲ್ರಿ ನನಗೆ ವಾಂತಿ ಆಗೈತಿ, ಎಲ್ಲ ಅನ್ನ ಸಾರ ಪಲ್ಯ ಎಲ್ಲ ಮಾಡೀನಿ, ನನಗಲ್ಲಿ ಕೂತು ಹೊಗ್ಯಾಗ ಒಲಿ ಊದ್ಕೋತು ನನಗೆ ಅಲ್ಲಿ ಕೆಮ್ಕೋತು ಮಾಡೋದಾಗುದಿಲ್ರಿ, ನನಗೆ ಈಗೇ ತ್ರಾಸ ಆಗತೈತಿ, ವಾಂತಿ ಭಾಳ ಆಗೈತಿ ನನಗೆ, ಸುಸ್ತಾಗೈತಿ, ನಿಶಕ್ತ ಆಗೈತಿ ನನಗೆ, ಅದಕ್ಕೆ ನನಗೆ ಮಾಡೋದಾಗುದಿಲ್ಲ ಅಂತಂದ್ಲು. ಏನ್ರಿ ಹೆಚ್ಚ ಕಮ್ಮಿ ಐತಿಯಾ? ಏನು ಅನ್ನಕ್ಕೂ ಮೇಳಿಲ್ಲ.
ಹೌದು ಬಿಡವ್ವ, ಈಗಿನ ಸಸ್ತ್ಯಾರಿಗೆ ಏನು ಅನ್ನಕ್ಕೆ ಮೇಳಿಲ್ಲ. ಏನ್ರ ಒಂದು ಈಟ್ ಅನ್ನು ಪುರ್ಸತ್ಲೆ ಗಂಡ ಬರೋ ಪುರ್ಸತ್ಲೆ ಪುಸ್ತಕಕ್ಕೆ ಎಲ್ಲ ಹೇಳಿ ಬಿಡ್ತಾವು. ಅವು ಮಕ್ಳಿದ್ದವು ನಮಗೆ ಬೈತಾವು.
ಹೌದ್ ಬಿಡವ್ವ, ನಮ್ದು ಬಾಳೆ ಅದೇ ಆಗೈತಿ. ಎಲ್ಲಿ ನಿನ್ನ ಮಗಳಿಗೆ ಎಲ್ರೇ ಬಂದು ಅನ್ವರ ನೋಡೇ ನೋಡಕತ್ತಿರಲ್ಲ, ತೀರಾ ಭಾಳ ದಿನ ಬಿಡಬೇಡ, ವಯಸ್ಸೇನು ಹಂಗೆ ಇರ್ತಾವನು.
ಯವ್ವ ನೋಡೇ ನೋಡಕತ್ತೀವ, ಎಲ್ಲಿ ಇದನ್ನೇ ಆಗಲ್ಲಾಗೈತಿ. ನೋಡ್ಬೇಕೀಗ, ನಾಳೆ ಒಬ್ರು ಬರ್ತೀನಿ ಅಂದಾರವ, ಅದೇ ನೋಡ್ಬೇಕು. ಇನ್ನ ಪೂರಾ ಪಕ್ಕ ಎಲ್ಲ ಕೇಳ್ಕೊಂಡಿಲ್ಲ. ನನ್ನ ಮಗನಿಗೆ ಹೇಳಿನ ಕೇಳ್ಕೊತಂದು ನೋಡ್ಬೇಕು. ಕೇಳ್ಕೊಂಡು ಆಕಿನೊಂದು ಚಲೋ ಆದ್ರೆ ಸಾಕಾಗೈತೆ ನೋಡುವ.
ಅಕ್ಕ ಒಳ ಎದಕ್ಕೆ ತಲೆ ಕೆಡ್ಸತಿ, ಅದಕ್ಕೂ ಎಲ್ಲ ಟೈಮ್ ಬರ್ಬೇಕು. ಟೈಮ್ ಕೂಡ್ ಬತ್ತಂದ್ರ ತಡ ಹಿಡಿದಿಲ್ಲ, ಬಾಸಿಂಗ್ ಬಲ ಕೂಡ್ ಬತ್ತಂದ್ರ ಏನು ಮಾಡಿದ್ರು ತಡ ಹಿಡಿದಿಲ್ಲ, ತಲೆ ಕೆಡ್ಸಬೇಡ. ಮತ್ತೆ ಏನೋ ಎದಕ್ಕೆ ಬಂದಿನಂದಿ, ಏನೋ ಹೇಳ್ತೀನಂದಿ, ಸುಮ್ಮನೆ ನಿಂತಿಯಲ್ಲ.
ಅಲ್ಲ ಇಟ್ಟೊತ್ತನ ಮಾತಾಡೇವು, ನಿನ್ನ ಸೊಸಿ ಕೇಳಿಸ್ಕೊಂಡ್ರೆ ಏನು ಮಾಡೋದು ಅಯ್ಯವ್ವ? ನನಗೂ ತರಕೆ ಇಲ್ಲದು ಹಂಗೆ ಮಾತಾಡಿ ಮಾತಾಡಕತ್ತೀವಿ.
ಆಕಿ ಆ ಕಡೆ ಕೋನ್ಯಾಗ ಮಕ್ಕೊಂದಾಳ, ಕೇಳಿಸೋದಿಲ್ಲ. ಆಕಿ ವಾಂತಿ ಆಗೈತಿ, ಮಕ್ಕೊಂದಾಳ ಆಕಿ.
ಅದೇ ಇನ್ನೊಂದು ವಿಚಾರ, ಅವ್ರವ್ವ, ಈಗ ನಿನ್ನ ಸೊಸಿ ಅವ್ವ ಶಿಲ್ಪ ನವ್ವ ಆಕಿ ಫೋನ್ ಹಚ್ಚಿದ್ಲು. ಇಲ್ರಿ ನನ್ನ ಮಗಳ ಕೈಯಾಗ ಒಂದಿಟ್ಟು ಕರೆದು ಒಂದು 5 ನಿಮಿಷ ಬಿಟ್ಟು ಹಚ್ತೀನಿ ರೀ ಫೋನ, ಅದಕ್ಕೆ ಆಕಿಗೆ ಹೇಳ್ರಿ ಒಂದಿಟ್ಟು ಬಾ ಅಂತ ಹೇಳ್ರಿ, ನಾ ಮಾತಾಡೋದೈತಿ, ಮಗಳು ಜೊತೆ ಮಾತಾಡೋದೈತ್ರಿ, ಒಂದಿಟ್ಟು ಕರೀರಿ ಅಂತಂದ್ಲು. ಏನು ಮಾಡಲಿ?
ಹ್ಞೂ ಹ್ಞೂ ಅವ್ರವ್ವ ಫೋನ್ ಹಚ್ಚಾನ, ಹಚ್ಲಚ್, ನೀ ಹೇಳ್ಬೇಡ ನನ್ನ ಸಸಿಗೆ, ಸುಮ್ ಕುಂದ್ರ. ಇನ್ನೊಂದ್ಸತಿ ಫೋನ್ ಬತ್ತಿಲ್ಲ, ನೀ ಅದನ್ನ ಎತ್ತಕ್ಕೆ ಹೋಗ್ಬೇಡ ಫೋನ, ಸುಮ್ ಬಿಡು. ಏನಾರ ಒಂದು ನೆಪ ಹೇಳಕ್ ಬರ್ತೈತಿ, ಸುಮ್ ಕುಂದ್ರ.
ಇಲ್ಲ ನೀನು ಎತ್ತ ಬೇಡತ್ತೀವ, ಮನ್ಯಾಗ ನನ್ನ ಸೊಸಿ ಇರ್ತಾ, ಅಕಸ್ಮಾತ್ ಎತ್ತಿದ್ಲು ಅಂದ್ರೆ ಈಗ ಹೋಗುದ್ರಾಗೆ ಏನು ಮಾಡೋದು?
ನೀನು ಒಂದು ಕೆಲಸ ಮಾಡ್ರಿ, ಇಟ್ಟು ಮಾಡಿಬಿಡು. ನೀ ಹೋಗಿದ್ದೆ ರೀ ಮನೆಗೆ, ಇರಲೇ ಇಲ್ರಿ ಮನ್ಯಾಗ ನಿಮ್ಮ ಮಗಳು, ಮತ್ತು ಅವರಾತಿನೂ ಬಂದಿಂದ ಹೇಳ್ತೀನಿ ನೋಡ್ರಿ ಅಂತಂದ್ಲು, ಅದಕ್ಕೆ ನಾನು ಬಂದಿಂದ್ರಿ ಅಂತಂದು ಬಿಡು ನೀ ಇಟ್ಟೆ.
ಹ್ಞೂ ಹ್ಞೂ ಅಟ್ಟ ಮಾಡಲಿ ಹಂಗಾದ್ರೆ ನೋಡುವ, ಮತ್ತೆ ನನ್ನ ಮೇಲೆ ಬರ್ಬಾರ್ದು ಆಮೇಲೆ.
ಇಲ್ಲ, ನಿನ್ನ ಮೇಲೆ ಎಲ್ಲಿ ಬರ್ತೈತಿ? ನೀ ಏನು ಹೇಳಕ್ ಹೋಗುದಿಲ್ಲ, ನಾನು ಹೇಳೋದಿಲ್ಲ, ನೀನು ಹೇಳೋದಿಲ್ಲ. ಅದು ಹೆಂಗೆ ಗೊತ್ತಾಗಿತ್ತಕಿಗೆ? ಸುಮ್ ಕುಂದ್ರು.
ಹ್ಞೂ ಹ್ಞೂ ಹಂಗಾದ್ರೆ ಆಯ್ತಾ. ಇಂಥ ಸೊಸ್ದ್ಯಾರು ಬಿಡಾಡಿ ಸೊಸ್ದ್ಯಾರ್ಗಿ ಹಿಂಗೆ ಮಾಡ್ಬೇಕು ನೋಡಿ ಗೌರಕ್ಕ, ಕರೇನೆ. ಇದು ನನ್ನ ಸೊಸಿ ಐತಿ, ಇಟ್ಟು ಅದಿನಂದ್ರು ಒಂದೊಂದು ಸತಿ ತಲೆ ಮೇಲೆ ಮನುಷ್ಯನ ಹಿಂಡಿ ಹರಿತಾಳಕಿ. ಇಟ್ಟು ಸ್ಟ್ರಿಕ್ ಅದಿನಂದ್ರು ಬಾ ಲೂಸ್ ಬಿಟ್ಟು ತೀರಾ ಮಾಡ್ತಾಳ ನಾಟಕ. ಅದಕ್ಕೆ ನಾನು ಹಂಗೆ ಬರಬ್ಬರಿ ಇಟ್ಟಿನಿ.
ಹಂಗ ಮಾಡ್ಬೇಕು ಸಸ್ದ್ಯಾರಿಗೆ, ಬಿಟ್ರೆ ತೀರಾ ಮೆಣಸಿನ ತಲೆ ಮೇಲೆ ಮೆಣಸಿನ್ಕಾಯಿ ಹರಿತಾವ.
ಆಯ್ತು ತಗೋರ್ವ, ನಾ ಇನ್ನು ಬರ್ತೀನಿ. ಹಂಗೆ ಇನ್ನೊಂದು ಈಗ ನಾಳೆ ನೋಡಕ್ಕೆ ಬರ್ತೀನಿ ಅಂದಾರ ಮಗಳನ್ನ, ನೋಡುನು. ಅದು ಎಲ್ಲ ಚಲೋ ಕೂಡಿ ಬತ್ತು ಮಾಡ್ತು ಅಂದ್ರೆ ನಡಿತೈತಿ. ಆದ್ರೂ ನಿನಗೂ ಹೇಳ್ತೀನವ, ಎಲ್ಲರೂ ಒಂದಿಟ್ಟು ನೋಡಿ ಇಡಂಗಿಡ, ಒಂದಿಟ್ಟು ಎಲ್ಲರೇ ಚಲೋ ಮನ್ತನಿದ್ರ ಒಂದಿಟ್ಟು ನೋಡಿ ಇಡಂಗ ಹೇಳು. ಯಾರೇ ನಿಮ್ಮ ಸಂಬಂಧಿಕರು, ಯಾರೇ ದೂರ ಸಂಬಂಧಿಕರು ಅವ್ರು ಇರ್ತಲ್ಲ, ಒಂದಿಟ್ಟು ಎಲ್ಲ ಕಡೆ ಹೇಳ್ಡೆವ. ನಾನು ಹೇಳಿ ಹೇಳತ್ನಿ ಎಲ್ಲ ಕಡೆ. ನನ್ನ ಮಗಳಿಗೊಂದು ಕೂಡಿ ಬರಲಾಗೈತಿ ನೋಡುವ, ಎಂತೆಂಥವ್ರಿಗೆ ಮದುವೆ ಆಕೈತತ್ತ. ನನ್ನ ಮಗಳಿಗೊಂದು ಕಂಕನ್ ಬಲ ಕೂಡಿ ಬರಲಾಗೈತಿ, ಅದೇ ಚಿಂತೆ ಆಗಿಬಿಟ್ಟೈತಿ ನನಗೆ.
ಹೇಳಿ ಇಡ್ತೀನಿ ಬಿಡ ಯವ್ವ, ನೀ ಯಾಕೆ ಅಡ್ದು ಕಟ್ ಕೇಳ್ಕೊತಿ? ನೀ ನನ್ಗೆ ಹೇಳ್ತಲ್ಲನ, ಹೇಳಿ ಇಡ್ತೀನಿ ತಗೋ. ಅದು ನನಗೆ ಮಗಳಿದ್ದಂಗೆ. ನಮ್ಮ ಆರ್ತಿ ಊರಾಗು ಯಾವ್ರ ಇದ್ದು ಅಂದ್ರೆ ಹೇಳ್ತೀನಿ, ಆಕಿಗೂ ಹೇಳಿಡತ್ ಹೇಳ್ತೀನಿ. ಎದಕ್ಕೆ ತಲೆ ಕೆಡ್ಸತಿ? ಕುಂದಿರ, ಒಂದಿಟ್ಟು ಚಾ ಮಾಡ್ತೀನಿ.
ಆಯ್ತು, ಅಟ್ ಮಾಡಿ ಪುಣ್ಯ ಕಟ್ಕೊ. ನನಗೆ ಆಕಿಂದೇ ಒಬ್ಬಾಕಿನ ಚಿಂತೆ ಆಗಿಬಿಟ್ಟೈತಿ ನೋಡುವ. ನಮ್ಮ ಮಗಂದಾಯ್ತು, ನಮ್ಮ ಮಗನ್ಕಿನ ಆಕಿಂದೆ ನೋಡಾಕತ್ತಿದ್ದೇವ. ತಂಗಿದ್ ಬಿಟ್ಟು ಮಗನ್ ಮಾಡಿಲ್ಲ ಮಗನ್ ಮಾಡಿಲ್ಲ ಅಂತಾರ ಮಂದಿ. ಮತ್ತು ಏನು ಮಾಡೋದುವ, ಈಕಿನ ಸಂಬಂಧ ಒಂದು ಬಿಟ್ಟು ಕೊತ್ತು ಹೋದ್ರೆ ವಯಸ್ಸ ಇರುವುದಿಲ್ಲ. ಒಂದಿಟ್ಟು ವಯಸ್ಸು ಆಗೈತೆ ನನ್ನ ಮಗಳಿಗೆ. ಮತ್ತು ಏನು ಮಾಡೋದುವ, ಒಂದು 30 ವಯಸ್ಸ, ಮತ್ತು ಎಲ್ಲಾರ ನೋಡ್ಕೊಡ್ಬೇಕಲ್ವ ನಾವು. ನೋಡಾತೀವಿ, ಏನೇನು ಆಕೈತಿ ನೋಡ್ಬೇಕು.
ಆಕೇತಿ ಆಕೇತಿ, ತಲೆ ಕೆಡ್ಸೋಬೇಡ, ಹೋಗು.
ಆಯ್ತು ನಾ ಬರ್ಲೆ?
ಹ್ಞೂ ಆಯ್ತು, ಹೋಗ್ ಬಾ. ನಾ ಹೇಳಿನಲ್ಲ, ಹ್ಞೂ ಅಟ್ಟೆ ಮಾಡು ಏನು.
ಹ್ಞೂ ಹ್ಞೂ ಅಷ್ಟೇ ಮಾಡ್ತೀನ. ಈಕಿನೂ ಗೌರಕ್ಕ ಭಾಳ ಜಿಪ್ಪುನಿದ. ಚಾ ಮಾಡ್ಲೆ ಅಂತಂದ್ಲು, ಮರ್ತೆ ಬಿಟ್ಲು ನೋಡ. ಆಯ್ತು ಹೋಗಿ ಬರ್ತೀನಿ, ಹೋಗಿ ಬಾ ಅಂತ. ಸೊಸಿ ನಿನ್ನ ಗುಣದ ತಕ್ಕಂಗೆ ಬರಬ್ಬರಿ ಸಿಕ್ಕಾಳ ತಗೋ, ಬರಬ್ಬರಿ ಮಾಡ್ಯಾಳ ನಿನ್ನ ಗುಣದ ತಕ್ಕಂಗೆ. ಎಲ್ಲರೂ ನನ್ಗತಿನ ಚಲೋ ಆತಿದಾರೆ ಇರ್ಬೇಕಲ್ಲ.
ಜಲ್ದಿ ಜಲ್ದಿ ಅಡ್ಗೆ ಮಾಡಿದ್ರಾಯ್ತಿವ. ಅಲ್ಲ, ನನ್ನ ಸಸಿ ಪಲ್ಯ ಮಾಡೀನಿ ಅಂತಂದ್ಲು, ಮತ್ತು ನಾ ಯಾಕೆ ಇದನ್ನ ಹಿಡ್ಕೊಂಡು ಕೂತೀನಿ? ನನ್ನ ಒಳ್ಳೆ ತಲೆ ನೋಡು. ಅಯ್ಯ, ರೊಟ್ಟೆರ ಚಪಾತಿರ ಮಾಡಿಬಿಟ್ಟು ಇದನ್ನ ಹಿಡ್ಕೊಂಡು ಕೂತೀನಿ. ಹಣೆ ಬರ್ ಹೊತ್ತವ ನನಗೂ ಏನು ಅರವು ಮಾಡು ಹಿಡಿತಾ ಏನ ಈಗ. ಸರಿ ಸರಿ, ನನ್ನ ಗಂಡ ಬರೋ ಟೈಮ್ ಆಯಿತು. ಮತ್ತೆ ಅಡ್ಗೆ ಮಾಡಿಲ್ಲ ಹಂಗೆ ಹಿಂಗೆ ಒದರಾಡ್ಕೋತೆ ಬರ್ತಾನೆ, ಹೊಟ್ಟೆ ಹಸಿದಿರ್ತೈತಿ, ನನಗೂ ಹೊಟ್ಟೆ ಹಸೈತಿವ. ಹೋಗಿ ಒಂದು 4 ರೊಟ್ಟಿನೇ ಮಾಡಿಬಿಡ್ತೀನಿ. ಎಲ್ಲಿ ಚಪಾತಿ ಮಾಡ್ಕೋತ ಕುಂದಿರ್ಲಿ, ಆ ಚಪಾತಿ ಹಿಟ್ಟು ಕಲಿಸಿ ಒಂದು ಹಿಟ್ಟು ನೆನಿತನ ಬಿಡುತನ ಟೈಮ್ ಆಕೈತಿ. ಬಡ ಬಡ ರೊಟ್ಟಿ ಹಿಟ್ಟು ನಾದ್ಕೊಂಡು ಬಡ ಬಡ ರೊಟ್ಟಿ ಬಡ ತೆಗಿತೀನಿ ಆ ಕಡೆ. ಪಾಪ ಶಿಲ್ಪಾರ್ ತಾಯಿ ಫೋನ್ ಹಚ್ಚಿದ್ರು. ಆ ಸುದ್ದಿನ ಆ ವಿಷಯನ ಶಿಲ್ಪಾಗ ತಿಳಿದೇ ಇರೋ ಥರ ಗೌರಕ್ಕ ನಿಂಗವ್ವ ಕೂಡಿ ಮಸ್ಲತ್ ಮಾಡಿರ್ತಾರ. ಇದು ಮುಂದೆ ಶಿಲ್ಪಕ್ಕೆ ಗೊತ್ತಾಕೈತೆ ಏನು ಅನ್ನೋದು ಕಾದು ನೋಡಬೇಕಾಗೈತಿ. ಮುಂದಿನ ಎಪಿಸೋಡ್ ಒಳಗೆ ನೋಡೋಣಂತ. ಇದುವರೆಗೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. Thank you so much.